ರಾಜ್ಯದ ಪಟ್ಟದ ಆಟ ಎಲ್ಲಿಗೆ ಬಂತು ಅಂತ ನೋಡ್ತಾ ಹೋದ್ರೆ ರಾಹುಲ್ ಅಂಗಳಕ್ಕೆ ಕಾಂಗ್ರೆಸ್ ಪಟ್ಟದ ಫೈಟ್ ಶಿಫ್ಟ್ ಆಗಿದೆ. ಇವತ್ತು ದೆಹಲಿಗೆ ತೆರಳಿದ್ದಾರೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬೆಂಗಳೂರಿನಿಂದ ಖರ್ಗೆ ಹೊರಡಲಿದ್ದಾರೆ. ಮಧ್ಯಾಹ್ನ ಎರಡು ಹತ್ತಕ್ಕೆ ದೆಹಲಿ ತಲುಪ್ತಾರೆ ಖರ್ಗೆ. ಬಳಿಕ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿ ಈ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗ್ತಾ ಇರೋ ಬೆಳವಣಿಗೆ ಕುರಿತು ಚರ್ಚೆ ನಡೆಸೋ ಸಾಧ್ಯತೆ ಇದೆ. ಎರಡೂ ಬಣದಿಂದಲೂ ಕೂಡ ಒತ್ತಡ ತಂತ್ರ ಜೋರಾಗಿತ್ತು. ಖರ್ಗೆ ರಾಜ್ಯಕ್ಕೆ ಆಗಮಿಸಿದಾಗಲೂ ಕೂಡ ಸಿದ್ದರಾಮಯ್ಯ ಬಣದ ಆಪ್ತ ಸಚಿವರುಗಳಾದ್ರೂ ಕೂಡ ಭೇಟಿಯಾಗಿ ಚರ್ಚೆಯನ್ನು ನಡೆಸಿದ್ರು. ಖರ್ಗೆ ಹೇಳಿದ್ದು ನನ್ನ ಕೈಲೇನಿಲ್ಲ, ವರಿಷ್ಠರು ತೀರ್ಮಾನಿಸ್ತಾರೆ ಅಂತ. ಅಂದ್ರೆ ರಾಹುಲ್ ಜೊತೆ ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬರುವಂತಹ ಸಾಧ್ಯತೆ. ಹಾಗಾಗಿ ಇವತ್ತಿನ ರಾಹುಲ್ ಖರ್ಗೆ ಭೇಟಿ ಭಾರಿ ಮಹತ್ವ ಪಡೆದುಕೊಳ್ಳುತ್ತೆ. ಮಧ್ಯಾಹ್ನ ಎರಡು ಹತ್ತಕ್ಕೆ ದೆಹಲಿ ತಲುಪ್ತಾರೆ ಖರ್ಗೆ. ಬಳಿಕ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿ ಚರ್ಚೆ ನಡೆಸುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಹೈಕಮಾಂಡ್ ಏನ್ ನಿರ್ಧಾರ ತೆಗೆದುಕೊಳ್ಳುತ್ತೋ ಅದಕ್ಕೆ ನಾವೆಲ್ಲರೂ ಬದ್ಧ, ಮುಂದುವರಿರಿ ಅಂತಂದ್ರೆ ಮುಂದುವರಿತೀನಿ ಅಂತ ಸಿದ್ದರಾಮಯ್ಯ ಅವ್ರು ನುಡಿದಿದ್ರು. ಇವತ್ತು ಖರ್ಗೆ ರಾಹುಲ್ ಭೇಟಿ ಬಳಿಕ ಏನ್ ನಿರ್ಧಾರ ಆಗತ್ತೆ ಅನ್ನೋದು ಕುತೂಹಲ. ಇನ್ನು ಸಿದ್ದರಾಮಯ್ಯಗೆ ಲಿಂಗಾಯತ ಸಮುದಾಯದ ಬೆಂಬಲವೂ ಇದೆ ಅಂತ ಕೊಪ್ಪಳದಲ್ಲಿ ಕಾಂಗ್ರೆಸ್ ಶಾಸಕ ಬಸವರಾಜ ರಾಯರೆಡ್ಡಿ ಹೇಳಿಕೆ ಕೊಟ್ಟಿದ್ದಾರೆ. ಮೊನ್ನೆ ಸ್ವಾಮೀಜಿಗಳು ವಿಭೂತಿ ಹಚ್ಚಿ ಕೂರಿಸಿದ್ರು, ಗೊತ್ತಿದೆ ಅಲ್ವಾ? ಸಿದ್ದರಾಮಯ್ಯ ಒಬ್ಬ ಸಾಮಾಜಿಕ ವ್ಯಕ್ತಿ, ಬಸವಣ್ಣನ ಪರ ಇರೋರು, ಲಿಂಗಾಯತರಿಗಿಂತ ಹೆಚ್ಚು ಪ್ರಚಾರ ಮಾಡೋದೇ ಸಿದ್ದರಾಮಯ್ಯ. ಅಂದ್ರೆ ಬಸವಣ್ಣನವರ ಕುರಿತಂತೆ ಸಿಎಂ ಸಿದ್ದರಾಮಯ್ಯ ಅವರನ್ನ ಎಲ್ಲಾ ಲಿಂಗಾಯತರು ಕೂಡ ಇಷ್ಟಪಡ್ತಾರೆ ಹೀಗಂತ ಬಸವರಾಜ ರಾಯರೆಡ್ಡಿ, ಕಾಂಗ್ರೆಸ್ ಶಾಸಕ ಬಸವರಾಜ ರಾಯರೆಡ್ಡಿ ಕೊಪ್ಪಳದಲ್ಲಿ ಮಾತನಾಡಿದ್ದಾರೆ. ಸಿಎಂ ಪರವಾಗಿ ಎಲ್ಲಾ ಸಮುದಾಯದವರು ಕೂಡ ಇದ್ದಾರೆ ಎನ್ನುವ ಹೇಳಿಕೆಯನ್ನ ಕೊಟ್ಟಿರುವುದು, ಅದರಲ್ಲೂ ಲಿಂಗಾಯತ ಸಮುದಾಯದ ಬೆಂಬಲ ಕೂಡ ಸಿದ್ದರಾಮಯ್ಯ ಅವರಿಗೆ ಇದೆ ಅಂದಿದ್ದಾರೆ.
ಮತ್ತು ಅದೇ ಥರ ಸಿದ್ದರಾಮಯ್ಯನ ಲಿಂಗಾಯತ ಸಮಾಜನೂ ಸಪೋರ್ಟ್ ಕೊಡ್ತಾ ಇದೆ. ಲಿಂಗಾಯತ ಸಮಾಜದವ್ರು ಯಾರು ಹೇಳಿದಾರ ಸಿದ್ದರಾಮಯ್ಯ ತೆಗೀರಿ ಅಂತ?
ಎಲ್ಲ ಸಮಾಜದ ಸ್ವಾಮೀಜಿಗಳೆಲ್ಲ ಡಿ ಕೆ ಪರ ಮಾತಾಡ್ತಾರೆ ಸ್ವಾಮೀಜಿ.
ಯಾರು ಹೇಳಿದ್ರು ನಿಮಗೆ? ಯಾರು ಹೇಳಿದ್ರು ನಿಮಗೆ? ಬರೋಬ್ಬರಿ ಮೊನ್ನೆ ಸಿದ್ದರಾಮಯ್ಯನ ವಿಭೂತಿ ಪಟ್ಟ ಹಚ್ಚಿ ಕುಂದಿರ್ಸಿದ್ರು, ಗೊತ್ತಿಲ್ಲ ಎಲ್ಲ ಸ್ವಾಮಿಗಳು ಕುಂದಿರ್ಸಾರಿಲ್ಲ. ನೋಡಿ, ಸಿದ್ದರಾಮಯ್ಯ ಒಮ್ಮ ಸಾಮಾಜಿಕ ನ್ಯಾಯದ ವ್ಯಕ್ತಿ ಇದ್ದಾರೆ ಮತ್ತು ಬಸವೇಶ್ವರನ ಪರ ಇದ್ದಾರೆ. ಬಸವಣ್ಣನ ಪರ ಲಿಂಗಾಯತರಿಗಿಂತ ಹೆಚ್ಚು ಪ್ರಚಾರ ಮಾಡೋರೇ ಸಿದ್ದರಾಮಯ್ಯ. ಹೀಗಾಗಿ ಸಿದ್ದರಾಮಯ್ಯನ ಎಲ್ಲ ಲಿಂಗಾಯತರು ಇಷ್ಟಪಡ್ತಾರೆ ನನ್ನನ್ನು ಸೇರ್ಕೊಂಡು. ಮತ್ತು ಅದೇ ಥರ ಸಿದ್ದರಾಮಯ್ಯನ.
ಎಸ್, ಶಾಸಕ ಬಸವರಾಜ ರಾಯರೆಡ್ಡಿ ಅವರ ಈ ಹೇಳಿಕೆ ಅಂದ್ರೆ ಎಲ್ಲಾ ಸಮುದಾಯದವರು ಕೂಡ ಸಿಎಂ ಸಿದ್ದರಾಮಯ್ಯ ಅವರನ್ನ ಇಷ್ಟಪಡ್ತಾರೆ, ಅದರಲ್ಲೂ ಲಿಂಗಾಯತರು ಇಷ್ಟಪಡ್ತಾರೆ. ಅಂದ್ರೆ ಸಿದ್ದರಾಮಯ್ಯ ಅಹಿಂದ ನಾಯಕ ಅಷ್ಟೇ ಅಲ್ಲ, ಲಿಂಗಾಯತ ಸಮುದಾಯ ಕೂಡ ಅವರ ಬೆಂಬಲಕ್ಕೆ ಇದೆ ಅನ್ನುವಂತಹ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ ಶಾಸಕ ಬಸವರಾಜ ರಾಯರೆಡ್ಡಿ. ಪಟ್ಟದ ಆಟ ಬಹಳ ಕುತೂಹಲದ ಘಟ್ಟ ತಲುಪಿರೋ ಹಿನ್ನೆಲೆಯಲ್ಲಿ ಎಲ್ಲರ ಬೆಂಬಲ ಎಷ್ಟಿದೆ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ. ಇದ್ರ ಭಾಗವಾಗಿ ಶಾಸಕ ಬಸವರಾಜ ರಾಯರೆಡ್ಡಿ ಈ ಹೇಳಿಕೆ ಕೊಟ್ಟಿದ್ದಾರೆ.
ರಾಜ್ಯದ ಹತ್ತು ಕಡೆ ಏಕಕಾಲಕ್ಕೆ ಲೋಕಾಯುಕ್ತ ಅಧಿಕಾರಿಗಳ ದಾಳಿ ಮಾಡಿದ್ದಾರೆ. ಬೆಳ್ಳಂಬೆಳಗ್ಗೆ ದಾಳಿ ನಡೆಸಿ ಲೋಕಾಯುಕ್ತ ಅಧಿಕಾರಿಗಳಿಂದ ಪರಿಶೀಲನೆಯಾಗಿದೆ. ಬೆಂಗಳೂರು ಆರ್ಟಿಒ ಸೂಪರಿಂಟೆಂಡೆಂಟ್ ಕುಮಾರಸ್ವಾಮಿ, ಮಂಡ್ಯ ನಗರ ಪಾಲಿಕೆ ಸಿಇಒ ಪುಟ್ಟಸ್ವಾಮಿ, ಬೀದರ್ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮುಖ್ಯ ಇಂಜಿನಿಯರ್ ಪ್ರೇಮ್ ಸಿಂಗ್, ಮೈಸೂರು ಹೂಟಗಳ್ಳಿ ನಗರ ಪಾಲಿಕೆ ರೆವೆನ್ಯೂ ಇನ್ಸ್ಪೆಕ್ಟರ್ ರಾಮಸ್ವಾಮಿ, ಧಾರವಾಡ ಕರ್ನಾಟಕ ವಿವಿಯ ಸಹ ಪ್ರಾಧ್ಯಾಪಕ ಸುಭಾಷ್ ಚಂದ್ರ, ಧಾರವಾಡ ಪಶು ಕ್ಲಿನಿಕ್ನ ಹುಲಿಗೋಲ್ ಹಿರಿಯ ಪರೀಕ್ಷಕ ಸತೀಶ್, ಶಿವಮೊಗ್ಗ ಎಸ್ಐಎಂಎಸ್ ಮೆಡಿಕಲ್ ಕಾಲೇಜಿನ ಎಫ್ಡಿಎ ಲಕ್ಷ್ಮೀಪತಿ, ದಾವಣಗೆರೆ ಎಪಿಎಂಸಿಯ ನಿರ್ದೇಶಕ ಪ್ರಭುಜೆ, ಮೈಸೂರು ಅಂದರೆ Madikeri P W D engineer Girish D M, ಹೀಗೆ ಹತ್ತು ಅಧಿಕಾರಿಗಳ ಮನೆಗಳು, ಕಚೇರಿ ಮೇಲೆ ಏಕಕಾಲಕ್ಕೆ ದಾಳಿಯಾಗಿದೆ. ಲೋಕಾಯುಕ್ತ ಅಧಿಕಾರಿಗಳಿಂದ ಪರಿಶೀಲನೆ.